ಈ ಖಾಸಗೀಕರಣದವರು ಒಂದು ವೇಳೆ ಶಿಕ್ಷಣ ಕ್ಷೇತ್ರದ ಶಿಕ್ಷಣ ಏನಾಗ್ತಿತ್ತು ದೇಶ ಕಟ್ಟಬೇಕಂತ ಹೇಳ್ತೀವಿ ಸಾಮಾಜಿಕ ನ್ಯಾಯ ತರಬೇಕಂತ ಹೇಳ್ತೀವಿ ವಿದ್ಯಾರ್ಥಿಗಳು ಮುಂದಿನ ಇವತ್ತಿನ ಮಕ್ಕಳು ಮುಂದಿನ ನಮ್ಮ ದೇಶದ ಪ್ರಜೆಗಳು ನಮ್ಮ ದೇಶದ ಯಾರು ಅಪ್ಲಿಕೇಶನ್ ಹಾಕಿದ್ರೆ ಬಿಸಿ ಊಟ ಕೊಡಿರ್ತೇಳಿ ಸೈಕಲ್ ಕೂಡ ಯಾರು ಪತ್ರ ಕೊಟ್ಟು ಬರ್ತಿದ್ರಿ ಸರ್ಕಾರಕ್ಕೆ ಪಠ್ಯ ಪುಸ್ತಕ ಕೂಡ ಯಾರು ಬರ್ದಿದ್ರಿ ನಮ್ಮ ಮಕ್ಕಳಿಗೆ ಪಠ್ಯ ಪುಸ್ತಕ ಕೊಡೋದು ನಮ್ಮಲ್ಲಿ ವ್ಯವಸ್ಥೆ ಇಲ್ಲ ಶೂಸ್ ಕೂಡ ಎಲ್ಲಿ ಹೇಳಿದ್ರಿ ಅದು ವ್ಯವಸ್ಥೆ ಮತ್ತೆ ಅದು ಮಾತಾಡ್ಲಕ್ಕೆ ಅಂದ್ರೆ ಮತ್ತೆ ಬೇರೆ ಕಡೆ ಹೋಗ್ತದೆ ಡೈವರ್ಷನ್ ಆದಿತ್ತೆ ಅದು ಅದು ನಮ್ಮ ಕಮಿಷನ್ ಕೈ ಎಲ್ಲ ಎಲ್ಲರೇ ಅದು ಮತ್ತೆ ಮಾತಾಡಕ್ಕೆ ಹೋಗ್ಬೇಕಾದ್ರೆ ಬೇರೆ ವಿಷಯಕ್ಕೆ ಡೈವರ್ಸ್ ನಾವು ನಮ್ಮ ನೀವ ಇದರಲ್ಲಿ ಏನ್ ಮಾಡ್ತಾ ಇದ್ದೀರಿ ಅಂತ ಕೇಳ್ಬೋದು ನೀವು ಸುಮ್ಮನೆ ನಮ್ಮ ಊರು ನಾವ ತಕ್ಕೋಬಾರ್ದು ಚೆನ್ನಾಗಿ ಮಾತಾಡಿ ಆ ರಾಶಾಲ ಆಗಿರಿ ಮತ್ತೆ ಕಸ್ಕೊಂಡು ಕಲಿಸಬಾರ್ದು ಅಂತ ಹೇಳಿ ಮಾತಾಡಕ್ಕೆ ಹೋಗಿಲ್ಲ ನಾವು ರಾಜಕೀಯ ವ್ಯವಸ್ಥೆಗಳು ಸಹಿತ ಬಹಳ ಕೆಟ್ಟ ವ್ಯವಸ್ಥೆಗೆ ಹೋಗಿದಾವು ಈ ನಾವೆಲ್ಲ ಸುದ್ರಿ ಇಲ್ಲ ನೀವು ಹಜಾರನ ಅಷ್ಟೇ ಬಾರ್ಸ್ಕೋ ಮುಸ್ಕೋ ತಗೊಂಡ್ ಬರ್ತವ್ರೆ ನಮ್ಗೆ ಹಿತ್ತದ ಬಾಗಲೇ ತಗೊಂಡ್ ಬರ್ರಿ ಆ ವ್ಯವಸ್ಥೆ ನಾವು ಪವಿತ್ರರಲ್ಲ ಜಗತ್ತಿನಾಗ ಯಾರಾದರೂ ಲೂಟಿ ಮಾಡೋರು ದರೋಡೆ ಕೋರರು ಯಾರಾದರೂ ತುಳುರಿದ್ರ ಅದು ರಾಜಕಾರಣಿಗಳು ಮುಖ್ಯ ಶಿಕ್ಷಣವನ್ನ ನೀಡಿ ಶಿಕ್ಷಣವನ್ನು ಕುಡಿಯೋದ್ರಿ ಬ್ರಿಟಿಷರ ಕಾಲದಲ್ಲಿ ಎಷ್ಟೋ ಶಿಕ್ಷಣದ ವ್ಯವಸ್ಥೆ ಹೇಗಿತ್ತಪ್ಪ ಅಂದ್ರೆ ಕೆಲವ ಜನರಿಗೆ ಮಾತ್ರ ಈ ಸರ್ಕಾರಕ್ಕೆ ಪಠ್ಯ ಪುಸ್ತಕ ಕೂಡ ಯಾರು ಬರ್ದಿದ್ರಿ ನಮ್ಮ ಮಕ್ಕಳಿಗೆ ಪಠ್ಯ ಪುಸ್ತಕ ಕೊಡ ನಮ್ಮಲ್ಲಿ ವ್ಯವಸ್ಥೆ ಅಲ್ಲ ಶೂಸ್ ಕೂಡ ಕಡೆ ಅಲ್ಲಿ ಇರಿದ್ರಿ ಅದು ವ್ಯವಸ್ಥೆ ಮಾತ್ರ ಅದು ಅಂದ್ರೆ ಮತ್ತೆ ಬೇರೆ ಕಡೆ ಹೋಗಿ ಡೈವರ್ಷನ್ ಆಗೈತೆ ಅದು ಅದು ನಮ್ಮ ಕಮಿಷನ್ಕ ಎಲ್ಲ ಎಲ್ಲ ರೀ ಮಾಡ್ತಾ ಹೋಗ್ಬೇಕಾದ್ರೆ ಬೇರೆ ವಿಷಯ ಡೈವರ್ಸ್ ನಾವ ನಮ್ಮ ನೀವೇ ಇದರಲ್ಲಿ ಏನ್ ಮಾಡ್ತಾ ಇದ್ದೀರಿ ಅಂತ ಕೇಳ್ಬೋದು ನೀವು ಸುಮ್ಮನೆ ನಮ್ಮ ಊರು ನಾವ ತಕ್ಕೋಬಾರ್ದು ಚೆನ್ನಾಗಿ ಮಾತಾಡಿ ಹಾರ ಶಾಲಾ ಆಗಿರಿ ಮತ್ತೆ ಕಸಗೋದು ಕಲಿಸಬಾರ್ದು ಅಂತ ಹೇಳಿ ಮಾತಾಡಕ್ ಹೋಗಿಲ್ಲ ರಾಜಕೀಯ ವ್ಯವಸ್ಥೆಗಳು ಸಹಿತ ಬಹಳ ಕೆಟ್ಟ ವ್ಯವಸ್ಥೆಗೆ ಹೋಗಿದಾವು ಇನ್ನು ನಾವೆಲ್ಲ ಸುದ್ರಿಲ್ಲಿಗೆ ತಗೊಂಡ್ಬರ್ತೀರಿ ನಮ್ ಹಿತ ಬರ್ರಿ ಆ ವ್ಯವಸ್ಥೆ ನಾವು ಪವಿತ್ರರಲ್ಲ ಜಗತ್ತಿನಾಗ ಯಾರಾದರೂ ಲೂಟಿ ಮಾಡೋರು ದರೋಡೆ ಯಾರಾದರೂ ತುಡಿದ್ರೆ ಅದು ರಾಜಕಾರಣಿಗಳು ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ